ವಿದ್ಯಾರ್ಥಿ ಮೇಲೆ ಅಮಾನುಷ ಹಲ್ಲೆ ಮಾಡಿದ ವಿರೇಶ್ ಎಂಬ ಸಂಸ್ಕೃತ ಶಿಕ್ಷಕನಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿಯ ಸಂಸ್ಕೃತ ಪಾಠಶಾಲೆಯಲ್ಲಿ ಒಂದು ಅಮಾನವೀಯ ಘಟನೆ ಬೆಳಕಿಗೆ ಬಂದಿದೆ. ವೀರೇಶ್ ಎಂಬ ಸಂಸ್ಕೃತ ಶಿಕ್ಷಕ ಮನಸೋಇಚ್ಛೆಯಂತೆ ಒಬ್ಬ ವಿದ್ಯಾರ್ಥಿಯನ್ನು ಥಳಿಸಿದ್ದ ಎನ್ನಲಾದ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದು, ಸಂಸ್ಕೃತ ಶಿಕ್ಷಕ ವೀರೇಶನ ಆ ವರ್ತನೆ ಅವನ ಕ್ರೂರತ್ವವನ್ನು ತೋರಿಸುತ್ತದೆ. ತನ್ನ ಅಜ್ಜಿಗೆ ಬೇರೊಂದು ಮೊಬೈಲಿಂದ ಕರೆ ಮಾಡಿದ ಎಂಬ ವಿಚಾರಕ್ಕೆ ಮೂರನೇ ತರಗತಿಯ ವಿದ್ಯಾರ್ಥಿಯನ್ನು ಕಾಲಿನಲ್ಲಿ ಹಾಗೂ ಕೈಯಲ್ಲಿ ಹೊಡೆದಿದ್ದು ಮಗುವಿನ ಹಿಂಸೆ ಕರಳು ಹಿಂಡುವಂತಿದೆ. ದಯವಿಟ್ಟು ವೀರೇಶ್ನನ್ನು ಅಮಾನತು ಮಾಡಿ ಕಾನೂನು ರೀತ್ಯ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಹಾಗೂ ಮತ್ತೆ ಇಂಥ ಘಟನೆ ಸಂಭವಿಸಬಾರದು, ಆ ರೀತಿ ಶಿಕ್ಷೆ ವಿಧಿಸಬೇಕು ಎಂದು ಪಿ ಮುತ್ತಯ್ಯ, ತಾಲೂಕು ಅಧ್ಯಕ್ಷರು, ಕರವೇ ಕನ್ನಡ ಸೇನೆ, ಮಂಜುನಾಥ್ ಕೆ ಜೆ ಜೋಗಿಹಟ್ಟಿ, ನಾಯಕನಹಟ್ಟಿ ಹೋಬಳಿ ಅಧ್ಯಕ್ಷರ ಸಹಯೋಗದಲ್ಲಿ ನಾಯಕನಹಟ್ಟಿಯ ಹೋಬಳಿ ಗಂಗಾಧರಪ್ಪ ಎಸ್ ಕಾರ್ಯನಿರ್ವಾಹಕಾಧಿಕಾರಿಗೆ ಕರವೇ ಕನ್ನಡ ಸೇನೆ ವತಿಯಿಂದ ಮನವಿ ಸಲ್ಲಿಸಲಾಯಿತು.
ನನ್ನ ಹೆಸರು ಮುತ್ತಯ್ಯ ಅಂತ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು. ರಾತ್ರಿ 10 ಗಂಟೆ ಟೈಮಲ್ಲಿ ನಮಗೆ ವಿಡಿಯೋ ವೈರಲ್ ಆಯಿತು. ಆ ನಂತರನೇ ಬಂದ್ಬಿಟ್ಟು ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಆವಾಗಲೇ ಇಂಟಿಮೇಷನ್ ಕೊಟ್ಟು, ಆವಾಗಲೇ ನಾವು ಇವ್ರಿಗೂ ಕ್ರಮ ತಗೊಳ್ರಿ ಅಂತ ಹೇಳ್ಬಿಟ್ಟು FIR ಮಾಡಿಸಿದ್ವಿ. ಕೂಡಲೇ ನಾವು ಬೆಳಗ್ಗೆ ಕೂಡ ನಾವು ಗಮನ ಹರಿಸಿದಾಗ, ಆ ಮಕ್ಕಳು ಬಂದು ಕೇಳಿದಾಗ, ಎಲ್ಲ ಹೋಗಿದ್ದಾರೆ ನಿಮ್ಮ ಶಿಕ್ಷಕರು ಅಂತ ಹೇಳಿದಾಗ, ಅವರು ದೇವಸ್ಥಾನ ಪೂಜೆಗೆ ಹೋಗಿದ್ದಾರೆ ಅಂತ ಹೇಳಿದ್ರು. ನಾವು ಆಮೇಲೆ ಬಿಟ್ಟು ಸ್ಟೇಷನ್ಗೆ ಹೋಗಿ ಇದು ಮಾಡಿದಾಗ ಮತ್ತೆ ಇವರು ಹೇಳಿದರು, ಗಂಗಾಧರಪ್ಪ ಸರ್, ನಾವು ಆಗಲೇ FIR ತಂದಿದ್ದೀವಪ್ಪ, FIR copy ಕೊಟ್ಟರು. ನಂತರ ಇದೇ ಅಲ್ಲ, ಮುಂದೆ ಒಂದ್ಸರಿ ನಾವು ವಾರ್ನಿಂಗ್ ಮಾಡಿದ್ವಿ ಅವ್ರಿಗೆ. ಅವ್ರು ಬಿಡ್ತಾರೆ, ಒಂದು ಕಾರ್ನಲ್ಲಿ ಹೋಗೋದು, ಎಲ್ಲೋ ಒಂದು ಹತ್ರ ಕುತ್ಕೊಳೋದು, ಶಾಸ್ತ್ರ ಹೇಳೋದು, ಮದುವೆಗಳು ಮಾಡೋಕೆ ಹೋಗೋದು, ಈ ಥರ ಎಲ್ಲ ಭಾಳ ಅಕ್ರಮಗಳಿದ್ದಾವೆ. ಕೂಡಲೇ
ಅಂದ್ರೆ ಇವರ ಮಕ್ಕಳ ಮೇಲೆ ಏನು ಚಿಕ್ಕ ಮಕ್ಕಳು, ಮೂರನೇ ಕ್ಲಾಸ್, ಎರಡನೇ ಕ್ಲಾಸ್ ಹುಡುಗರು ಇರ್ತಾರ.
ಮಕ್ಕಳ ಮೇಲೆ ಭಾಳ ಅನ್ಯಾಯ ಸರ್. ಅದು ಕಾಲಿನಲ್ಲಿ ತುಳ್ಕೊಂಡು ಹೊಡೆದಿದ್ದಾರೆ ಅಂದರೆ ಭಾಳ ಅನ್ಯಾಯ. ಈಗ ನಮ್ಮ ಮಕ್ಕಳನ್ನ ಹೆಂಗೆ ಸಾಕಿರ್ತೀವಿ ಗೊತ್ತಾ? ನಮ್ಮ ಮಕ್ಕಳ ಹೆಂಗೆ ಕೂಲಿ ನಾಲಿ ಮಾಡಿಬಿಟ್ಟು ಓದಿಸ್ವಿ, ಒಂದು ಸ್ವಲ್ಪ ಪಾಠಶಾಲೆ ಕಲೀಲ್ಲ ಅಂತ ಕಳಿಸಿರ್ತೀವಿ. ಅದನ್ನು ಈಗ ಅದೇ ಅವರು ಮಕ್ಕಳಾಗಿದ್ರೆ ಆ ಥರ ಹೊಡಿತಿದ್ರ ಕಾಲಲ್ಲಿ? ಇದು ಭಾಳ ಅನ್ಯಾಯ. ಕೂಡಲೇ ಅವ್ರನ್ನ ಅಮಾನತು ಮಾಡಿ ಮತ್ತು ಎಲ್ಲಿನೂ ಅವ್ರಿಗೆ ಯಾವ ಜಾಗದಲ್ಲಿನೂ ಸೇರಿಸ್ಕೊಳ್ಳೋದು ರೀತಿ ಮಾಡೋದು ನಾವು ಸೂಕ್ತ ಅಂತ ನಾನು ಅನಿಸುತ್ತೆ.
ಮೇಲ್ಮನೆ ಮೇಲಧಿಕಾರಿಗಳು, ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ರಿಪೋರ್ಟ್ ಕೊಡ್ತೀವಿ ಈಗ. ಇದರಾದ ಮೇಲೆ ಆಕ್ಷನ್ ತಗೊಂತಾರೆ ಸರ್.
ಲೋಕಲ್ಸ್ ಏನು ಆರೋಪ ಮಾಡ್ತಾರೆ?
ಲೋಕಲ್ ಸರ್, ಅದೇ ಅವ್ಯವಸ್ಥೆ ಆಗಿದೆ ಇಲ್ಲಿ, ಅವರಿಗೆ ವಂಚನೆ ಆಗಿತ್ತು, ಏನು ಆಗಿಲ್ಲ ಇಲ್ಲಿ, ಸ್ವಲ್ಪ ನಾಗರಿಕ ಹುಡುಗರಿಗೆ ದೇವಸ್ಥಾನ ನಮ್ಮ CO ಬಗ್ಗೆನೂ ಸ್ವಲ್ಪ ಕಂಪ್ಲೇಂಟ್ ಮಾಡಿದ್ರು ಅವರು.
ದಯವಿಟ್ಟು ಒಂಚೂರು.
ಅವರಿಗೆಲ್ಲ ಗೊತ್ತಿದ್ರು ಈ ಥರ ಮಾಡಿದ್ದಾರೆ ಅಂತ. ಅದೇನಿದೆಯೋ ಸತ್ಯಾಸತ್ಯತೆ ಸಾಹೇಬ್ರ ಹತ್ರ ಇರ್ತೀನಿ ನಾನು, DC ಸಾಹೇಬ್ರ ಹತ್ರ ಹೇಳ್ತೀನಿ. ಹೇಳಿದಾಗ ಅದೇನು ಆಕ್ಷನ್ ತಗೊಂತಾರೆ ಸಾಹೇಬ್ರು, ಡೆಫಿನೆಟಾಗಿ ಆಕ್ಷನ್ ತಗೊಂತಾರೆ ಇದ್ರ ಬಗ್ಗೆ.
ಈ ಹಿಂದೆನೂ ಕೂಡ ಫೆಬ್ರವರಿಯಲ್ಲಿ ಹೋಗಿದ್ರು ಕೆರೆ ಹತ್ರ ಅವರು.
ಪ್ರಕರಣ ಮುಚ್ಚಿಟ್ಟಿದ್ದಾರೆ.
ಅವಾಗಲೂ ಕೂಡ ಇವರು
ಆ ವಿಷಯ ಅವ್ರು ಹೇಳ್ತಿದ್ದಾರೆ, ಅದ್ರ ಬಗ್ಗೆ ತನಿಖೆ ಆದ್ರೆ ಗೊತ್ತಾಗುತ್ತೆ. ಅದು ನಾನೀಗ ಹೇಳಕ್ ಬರಲ್ಲ ಅದೇನಾಗಿತ್ತು ಏನಿಲ್ಲ ಅಂತೇಳಿ. ನೋಡೋಣ, ಸಾಹೇಬರು ಏನು ಡಿಸಿಷನ್ಸ್ ಕೊಡ್ತಾರೆ, ಎನ್ಕ್ವೈರಿ ಮಾಡಿಸ್ತಾರೆ ಸಾಹೇಬರು. ಈ ಇಷ್ಟೊಂದು ದೊಡ್ಡ ವಿಷಯ ಆಗಿದೆ ಅಂದಾಗ ಎನ್ಕ್ವೈರಿ ಮಾಡಿಸೇ ಮಾಡಿಸ್ತಾರೆ ಸಾಹೇಬ್.
ಸರ್, ಏನಂದರೆ ಫೆಬ್ರವರಿಯಲ್ಲಿ ಲಿಖಿತವಾಗಿ ದೂರು ಕೊಟ್ಟಿದ್ರು ಇಲ್ಲಿನ ಸಾರ್ವಜನಿಕರು. ಆದರೂ ಕೂಡ ಯಾವುದೇ ರೀತಿಯಾದ ಗಮನ ಹರಿಸ್ತಿಲ್ಲ, ಯಾಕೆ ಅಂತ?
ಇಲ್ಲ, ಆ ವಿಷಯ ಇವತ್ತು ನನಗೆ ಗೊತ್ತಾಗಿದೆ. ಆ ವಿಷಯ ಇವತ್ತು ನಾನು ಇಲ್ಲಿ ಬಂದಾಗ ಹೇಳಿದ್ರು ಎಲ್ಲರೂ, ಫೆಬ್ರವರಿಯಲ್ಲೇ ಈ ಥರ ಆಗಿತ್ತು ಅಂತೇಳಿ ಅಲ್ಲಿ ಬರವಣಿಗೆಯಲ್ಲಿ ಕೊಟ್ಟಿದ್ವಿ, ಆದರೂ ಏನೂ ಆಕ್ಷನ್ ತಗೊಂಡಿಲ್ಲ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಯಾರ್ಯಾರು ತಪ್ಪಿತಸ್ಥರಿದಾರೋ ಪ್ರತಿಯೊಬ್ಬರ ಮೇಲೂ ಆಕ್ಷನ್ ಆಗೇ ಆಗುತ್ತೆ ಇದ್ರ ಬಗ್ಗೆ.
ಫೈನಲ್ ಏನಂತಂದ್ರೆ ಇಲ್ಲಿ CCTV ಅಳವಡಿಕೆ ಯಾಕೆ ಹಿಂದೆ ಯಾಕೆ ಈ ಥರ ಅಂತ ಅಕ್ಸೆ ಇಲ್ಲ ಅಂತ ಹೇಳ್ತಾರೆ ಸರ್, ನಿರ್ಲಕ್ಷ್ಯ ಇದೆ ಅಂತ.
ನಾನು ನೋಡ್ತೀನಿ ಈಗ CCTV ಸರಿ ಇಲ್ಲ ಅಂದರೆ ನಮ್ಮ ಇಲ್ಲ ಇಲ್ಲ AD ಸಾಹೇಬ್ರು ಅಡ್ಮಿನಿಸ್ಟ್ರೇಟರ್ ಇದ್ದಾರೆ. ಇಲ್ಲ, CCTVಗಳಿದ್ದಾವೆ, ಬಟ್ ಆ ಜಾಗದಲ್ಲಿ ಇಲ್ಲ ಅಂತ ಹೇಳ್ತಿದ್ದಾರೆ. ನೋಡೋಣ, ಈಗ ಮಾತಾಡ್ತೀನಿ ನಾನು ಸಾಹೇಬ್ರಿಗೆ ಮಾತಾಡಿ.
ಈಗ ಆಡಳಿತ ಮಂಡಳಿ ಮೇಲೆ ಯಾವ ರೀತಿ ಆಕ್ಷನ್ ಇದೆ ಸರ್? ಇದೆಲ್ಲ ಎನ್ಕ್ವೈರಿ ಆದ್ಮೇಲೆ ಆರೋಪ ಸಾಕಷ್ಟು ಇದೆ.
ಆಡಳಿತ ಮಂಡಳಿ ವಿರುದ್ಧ ಕೂಡ ಆರೋಪಗಳು ಕೇಳಿ ಬರ್ತಿದ್ದಾವೆ.
ಆಡಳಿತ ಮಂಡಳಿ ಇಲ್ಲ, ಕೋರ್ಟಲ್ಲಿದೆ, ಕೋರ್ಟಲ್ಲಿ ಸ್ಟೇ ಇದೆ ಇದು.
ಈಗ ಇವು
ಅದಕ್ಕೆ ನಮ್ಮ ಅಪರ ಜಿಲ್ಲಾಧಿಕಾರಿಗಳೇ ಅಡ್ಮಿನಿಸ್ಟ್ರೇಟರ್ ಇದ್ದಾರೆ ಇಲ್ಲಿ, ಮತ್ತೆ ಇಲ್ಲಿ ಎಕ್ಸಿಕ್ಯೂಟಿವ್ ಆಫೀಸರ್ ಇದ್ದಾರೆ, ಅವರೇ ನೋಡ್ಕೊಂಡು ಹೋಗ್ತಿದ್ದಾರೆ. ಪ್ರತಿಯೊಂದು ವಿಷಯ ನಾನು ಗಮನಕ್ಕೆ ತಗೊಂಡ್ಬರ್ತೀನಿ sir. Okay, thank you.
Manjunath sir.